ದಸರಾಗೆ ಇವತ್ತಿನಿಂದ ಚಾಲನೆ ಸಿಗ್ತಾ ಇರುವಂತಹದ್ದು. ಮೈಸೂರಿನೆಲ್ಲೆಡೆ ಸಂಭ್ರಮದ ಆಚರಣೆ ಮನೆ ಮಾಡಿರುವಂತಹದ್ದು. ಪ್ರತಿ ಬಾರಿಯೂ ಸಹ ದಸರಾ ಹಬ್ಬದಲ್ಲಿ ವಿಶೇಷವಾದಂತಹ ಥೀಮ್ನ ಮೂಲಕ ಫಲಪುಷ್ಪ ಪ್ರದರ್ಶನ ಮೈಸೂರಿನಲ್ಲಿ ಜರುಗುತ್ತೆ. ಅದೇ ರೀತಿಯಲ್ಲಿ ಈ ಬಾರಿಯೂ ಸಹ ಮಹಾತ್ಮ ಗಾಂಧೀಜಿಯವರ ಒಂದು ಥೀಮ್ನಲ್ಲಿ ಕುಪ್ಪಣ್ಣ ಪಾರ್ಕ್ನಲ್ಲಿ ಇವತ್ತು ಫ್ಲವರ್ ಶೋ ಆರಂಭವಾಗ್ತಾ ಇರುವಂತಹದ್ದು. ಆ ಈ ಬಾರಿ ದಸರಾ ಹಬ್ಬದಲ್ಲಿ ಅಂದ್ರೆ ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ದಸರಾ ಬಂದಿರೋದ್ರಿಂದಾಗಿ ಈ ಥೀಮನ್ನ ಅಳವಡಿಕೆ ಮಾಡ್ಕಿರು ಮಾಡ್ಕೊಂಡಿರುವಂತದ್ದು, ಆಯ್ಕೆ ಮಾಡ್ಕೊಂಡಿರುವಂತದ್ದು. ಎಸ್, ತಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ಕುಪ್ಪಣ್ಣ ಪಾರ್ಕ್ ನಲ್ಲಿರುವಂತಹ ಗಾಜಿನ ಮನೆಯ ಗಾಜಿನ ಮನೆಯ ಮುಂಭಾಗ. ಸೊ ತಾವು ಸಂಪೂರ್ಣವಾಗಿ ಗಮನಿಸ್ತಾ ಹೋಗ್ಬೋದು. ಗಾಂಧೀಜಿಯವರ ಒಂದು ತತ್ವವನ್ನ ಅಳವಡಿಕೆ ಮಾಡೋದ್ರ ಮೂಲಕ ಈ ಬಾರಿಯ ಥೀಮ್ ಕಂಡು ಬರ್ತಾ ಇರುವಂತಹದ್ದು. ಸುಮಾರು ಏನಿಲ್ಲ ಅಂದ್ರೂ ಒಂದರಿಂದ ಒಂದೂವರೆ ಲಕ್ಷದವರೆಗೂ ಹೂಗಳನ್ನ, ಸೇವಂತಿಗೆ ಜೊತೆಗೆ ಗುಲಾಬಿ ಹೂಗಳನ್ನ ಬಳಕೆ ಮಾಡಿರುವಂತಹದ್ದು. ಬಿಳಿಯ ಹಾಗೂ ಕಂದು ಕಪ್ಪು ಬಣ್ಣದ ಆಗಿರುವಂತಹದ್ದು ಏನು ಹೂಗಳನ್ನ ಬಳಕೆ ಮಾಡುವುದರ ಮುಖಾಂತರವಾಗಿ ಗಾಂಧಿ ಮಂಟಪವನ್ನ ಸಂಪೂರ್ಣವಾಗಿ ತಯಾರಿ ಮಾಡಿರುವಂತಹದ್ದು. ಚರಕ ಸುತ್ತಾ ಇರುವಂತಹ ಗಾಂಧೀಜಿಯವರ ಒಂದು ಪುತ್ಥಳಿಯನ್ನ ಸಹ ಇಲ್ಲಿ ಈ ಆವರಣದಲ್ಲಿ ಅನಾವರಣಗೊಳಿಸಿರುವಂತದ್ದು. ತುಂಬಾ ಸುಂದರವಾಗಿ ಕಟ್ಟಿಕೊಡುವಂತಹ ಕೆಲಸವನ್ನ ಇಲ್ಲಿ ಕಂಡು ಬರ್ತಾ ಇದೆ. ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಇನ್ನೇನು ಇವತ್ತಿನಿಂದ ಚಾಲನೆ ಸಿಗ್ತಾ ಇದೆ. ನಾಳೆಯಿಂದ ಜನರು ಈ ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಣೆ ಮಾಡುವುದಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಆ ಬಾನು ಮುಸ್ತಾಕ್ ಅವರು ಜೊತೆಗೆ ಸಿಎಂ ಜೊತೆಗೆ ಹಾಗೂ ಒಂದಷ್ಟು ಗಣ್ಯಾತಿ ಗಣ್ಯರ ಜೊತೆಗೆ ಈ ಉದ್ಘಾಟನೆ ಆಗುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತಿನಿಂದ ಫಲಪುಷ್ಪ ಪ್ರದರ್ಶನಕ್ಕೆ ಆರಂಭವಾಗ್ತಾ ಇರುವಂತದ್ದು. ಜೊತೆಗೆ ನಾವು ಈ ಪಾರ್ಕ್ ನಲ್ಲಿ ಗಮನಿಸಬೇಕಾಗಿರುವಂತದ್ದು ಅಂತಂದ್ರೆ ಗಾಂಧೀಜಿಯವರ ತತ್ವಗಳನ್ನ, ಜೊತೆಗೆ ದಂಡಿ ಯಾತ್ರೆ, ಗಾಂಧೀಜಿ ಚರಕದಲ್ಲಿ ನೂಲು ಏನು ನೇಯುತ್ತಿರುವಂತಹ ದೃಶ್ಯಗಳನ್ನ ಅಲ್ಲಲ್ಲಿ ಹಾಕಿರುವಂತದ್ದು. ಅದರ ಜೊತೆಗೆ ಸಾಕಷ್ಟು ಹೂಗಳನ್ನ ಬಳಕೆ ಮಾಡಿದ್ದಾರೆ. ಕಲರ್ಫುಲ್ ಹೂಗಳು, ಬೇರೆ ಬೇರೆ ರಾಜ್ಯದಿಂದ ಸಹ ತರಿಸಿರುವಂತಹ ಹೂಗಳನ್ನ ಸಂಪೂರ್ಣವಾಗಿ ನಾವು ಇಲ್ಲಿ ಬಂದಾಗ ನಮಗ ಅನ್ಸುತ್ತೆ ಹೂವಿನ ಲೋಕದಲ್ಲೇ ನಾವು ದರಗಿಳಿದಿದ್ದೀವ ಅನ್ನುವ ರೀತಿಯಲ್ಲಿ ನಮಗೆ ಕಟ್ಟಿಕೊಡುವಂತಹ ದೃಶ್ಯಾವಳಿಗಳು ಇಲ್ಲಿ ಕಂಡುಬರುವಂತದ್ದು. ಸುಮಾರು ಮೂವತ್ತೈದು ಸಾವಿರ ಹೂಕುಂಡಗಳ ಮಾದರಿಯನ್ನ ಸಹ ಈಗಾಗ್ಲೇ ಇಲ್ಲಿ ಇಟ್ಟಿರುವಂತಹದ್ದು. ಇಂದಿನಿಂದ ಅಂದ್ರೆ ಇವತ್ತು ಉದ್ಘಾಟನೆ ಆಗುತ್ತೆ. ನಾಳೆಯಿಂದ ಏನು ಜನರಿಗೆ ಈ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಅವಕಾಶ ಮಾಡಿಕೊಡ್ತಾ ಇರುವಂತದ್ದು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಶುರುವಾಗ್ತಾ ಇರುವಂತದ್ದು, ಹನ್ನೊಂದು ದಿನಗಳ ಕಾಲ ನಡೆಯುವಂತದ್ದು. ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಹೂವಿನ ಕುಂಡಗಳನ್ನ ಸಹ ಈಗಾಗಲೇ ಮೈಸೂರಿನ ಅಂಗಳದಲ್ಲಿ ಅರಳಿಕೊಂಡಿರುವಂತಹದ್ದು. ಎಸ್, ದೃಶ್ಯಾವಳಿಗಳಲ್ಲಿ ತಾವು ಗಮನಿಸ್ತಾ ಹೋಗಬಹುದು. ಗಾಂಧೀಜಿಯವರ ತತ್ವಗಳನ್ನ ಅಲ್ಲಲ್ಲಿ ಬೋರ್ಡ್ಗಳನ್ನ ಅಳವಡಿಕೆಯನ್ನ ಸಹ ಮಾಡಿರುವಂತಹದ್ದು. ಇದು ಸಂಪೂರ್ಣ ಗಾಂಧಿ ಕಾಲದಲ್ಲಾಗಿರುವಂತಹ ಎಲ್ಲಾ ದೃಶ್ಯಾವಳಿಗಳನ್ನ ಸಹ ಕಟ್ಟಿಕೊಡುವಂತಹದ್ದು. ಯಾವಾಗ ಹೋರಾಟಕ್ಕೆ ಗಾಂಧೀಜಿ ಅವರು ಇಳಿತಾರೆ, ಅವರೊಟ್ಟಿಗೆ ಜನರು ಹೋಗುವಂತಹದ್ದು. ಉಪ್ಪಿನ ಸತ್ಯಾಗ್ರಹ ಸಂದರ್ಭದಲ್ಲೇ ಅವರು ಮುನ್ನುಗ್ತಾ ಇರುವಂತಹ ದೃಶ್ಯಗಳಾಗಿರ್ಬೋದು. ಜೊತೆಗೆ ಒಂದಷ್ಟು ಜನರು ಸಹ ಅವ್ರ ಜೊತೆಗೆ ಹೋರಾಟಕ್ಕೆ ಮುಂದಾಗಿರುವಂತದ್ದನ್ನ ಎಲ್ಲವನ್ನು ಸಹ ಈಗಾಗಲೇ ಈ ಗಾಜಿನ ಅಂಗಳದಲ್ಲಿ ಅರಳಿ ಬಂದಿರುವಂತಹದ್ದು. ಎಸ್, ಏನೇನೋ ಕೆಲವೇ ಕ್ಷಣಗಳಲ್ಲಿ ಫಲಪುಷ್ಪ ಪ್ರದರ್ಶನಕ್ಕೆ ಒಂದು ಚಾಲನೆ ಆಗುತ್ತೆ. ಈ ಬಾರಿನ ಈ ಬಾರಿಯ ಮೈಸೂರು ದಸರಾ ಹಬ್ಬಕ್ಕೆ ಗಾಂಧೀಜಿಯವರ ತತ್ವಗಳು ಎಲ್ಲೋ ಒಂದು ಕಡೆ ಮೂಲ ಆಗಿರುವಂತಹದ್ದು. ಆ, ನಾಳೆಯಿಂದ ಶುರುವಾಗ್ತಾ ಇರುವಂತದ್ದು, ಸಾಕಷ್ಟು ಜನರ ವೀಕ್ಷಣೆಗೆ ನಾಳೆಯಿಂದ ಅವಕಾಶ ಮಾಡಿಕೊಡ್ಲಾಗ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಲಕ್ಷ್ಮಿ ಬಾಗಲಕೋಟೆ, Ashwaveega News, Mysuru.